File name ಗಮನ ಸೆಳೆದ ಹೊಸನಗರ ಕೊಡಚಾದ್ರಿ ಕಾಲೇಜಿನಲ್ಲಿ ನಡೆದ ಆಹಾರ ಮೇಳ. ವಾಣಿಜ್ಯಶಾಸ್ತ್ರ ಹಾಗೂ ನಿರ್ವಹಣಾಶಾಸ್ತ್ರ ವೇದಿಕೆ ಆಶ್ರಯದಲ್ಲಿ ನಡೆದ ಆಹಾರ ಮೇಳದಲ್ಲಿ ನಾಲ್ಕೈದು ಜನರ ಒಂದು ತಂಡ ರಚಿಸಿ ಮಲೆನಾಡಿನ ವಿವಿಧ ಬಗೆಯ ತಿನಿಸುಗಳನ್ನು ರಚಿಸಿ ಏರ್ಪಡಿಸಲಾಗಿದ್ದ ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ತಯಾರಿಸಿದ ಪದಾರ್ಥಗಳನ್ನು ಪ್ರದರ್ಶನ ಮಾಡಲಾಯಿತು. ಈ ಆಹಾರ ಮೇಳವು ಎಲ್ಲರ ಗಮನ ಸೆಳೆದಿದೆ. ವಿದ್ಯಾರ್ಥಿಗಳೇ ತಯಾರಿಸಿದ್ದ ಆಹಾರ ಮೇಳದಲ್ಲಿ ಮಲೆನಾಡಿನ ಸವಿರುಚಿಗಳಾದ ಕೋಟೆ ಕಡುಬು, ಅರಿಶಿಣ ಎಲೆ ಕಡುಬು, ತೊಡೆದೇವು, ಅವುಗ, ಕೆಂಡ ಕಡುಬು, ಬಸಳೆ ಸೊಪ್ಪು ಮಿರ್ಚಿ, ಬೋಂಡ, ಚಪಾತಿ, ಪಾನಿಪುರಿ, ಗೋಲ್ಗೊಪ್ಪ, ಮಸಾಲೆ ಮಂಡಕ್ಕಿ, ಮಸಾಲಾ ಮಜ್ಜಿಗೆ, ರಾಗಿ ಹಾಲು ಹಾಗೂ ತಂಪು ಪಾನೀಯ ತಯಾರಿಸಿ ಮಾರಾಟ ಮಾಡುವ ಮೂಲಕ ನಾವೇನೂ ಕಮ್ಮಿ ಇಲ್ಲ ಎಂಬುದನ್ನು ಸಾಬೀತುಪಡಿಸಿದರು. ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಉಮೇಶ್, ವಾಣಿಜ್ಯಶಾಸ್ತ್ರ ಪ್ರಾಧ್ಯಾಪಕ ವೇದಿಕೆ ಸಂಚಾಲಕ ಎಸ್ ಗೌತಮ್ ಹಾಗೂ ಇತರ ಉಪನ್ಯಾಸಕರು ಆಹಾರ ಮೇಳದಲ್ಲಿ ಪಾಲ್ಗೊಂಡು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಓಕೆ, ಇಂದು ನಮ್ಮ ಕಾಲೇಜಿನಲ್ಲಿ ಆಹಾರ ಮೇಳವನ್ನು ನಮ್ಮ ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಫೋರಮ್ ವತಿಯಿಂದ ಆಯೋಜನೆ ಮಾಡಿದ್ವಿ. ಅಲ್ಲಿ ಹೆಚ್ಚು ಹೆಚ್ಚು 11 ಟೀಮು, ಅಂದರೆ ಸ್ಟೂಡೆಂಟ್ಸ್ ಸ್ಟಾಲ್ಗಳನ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಆ್ಯಕ್ಚುಲಿ ನಾವು ಪ್ರತಿ ವರ್ಷವೂ ಈ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಒಟ್ಟು 11 ಟೀಮ್ಗಳು ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಅಡುಗೆಗಳನ್ನ ಮಾಡಿಕೊಂಡು ಫುಡ್ನೆಲ್ಲ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಾ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇದೊಂದು ಸ್ಟೂಡೆಂಟ್ಸ್ಗಳಿಗೆ ನಾವು ಎಂಕರೇಜ್ ಮಾಡೋಕ್ಕೆ, ಅವರಲ್ಲಿ ತುಂಬ ಟ್ಯಾಲೆಂಟ್ಸ್ ಇರುತ್ತೆ ಕೆಲವೊಂದು ಏರಿಯಾದಲ್ಲಿ. ಹಾಗೆ ನಾವು ಮ್ಯಾನೇಜ್ಮೆಂಟಿಂದ, ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಫೋರಮಿಂದ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಜೊತೆಗೆ ಇದು ಫುಡ್ ಫೆಸ್ಟು ಕೂಡ ಮಾಡ್ತೀವಿ. ಇದರಿಂದ ಅವರು ಒಂದು ಅವರು ಈ ಥರ ವ್ಯಾಪಾರ ಮಾಡುವಂಥದ್ದು, ಮಾರ್ಕೆಟಿಂಗ್ ಮಾಡೋ ಸ್ಕಿಲ್ ಕೂಡ ಇದರಿಂದ ಅವ್ರಿಗೆ ಗೊತ್ತಾಗುತ್ತೆ. Thank you. ಇದು.
I side ಇಲ್ಲಿ ಪೇಪರ್ದಲ್ಲಿ ಬಂದು ನಾಳೆ ಇದ್ರ ಬರ್ದು ಟಿವಿಲಿ.
ನೀವೇನು ನನಗೆ ಚೌಕಾಸಿ ಮಾಡಕ್ಕೆ ಅವಕಾಶ.